ಸೊ ಇಲ್ಲಿಂದ ನಾವಿವಾಗ ಎಲ್ಲಿದ್ದೀವಪ್ಪ ಅಂದರೆ ದರ್ಭಾಂಗದಿಂದ, ಇಲ್ಲಿಂದ ದರ್ಭಾಂಗ್ ಬಂದು ನಲ್ವತ್ತು ಕಿಲೋಮೀಟ್ರ್ ಇದೆ. ಸೊ ನಲ್ವತ್ತು ಕಿಲೋಮೀಟ್ರ್ ಹಿಂದ್ಗಡೆನೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ ಸೈಡಿಗೆ. ಸೊ ಪಾಟ್ನಾ ಇಲ್ಲಿಂದ ಒಂದು ಎಂಬತ್ತೇಳು ಕಿಲೋಮೀಟ್ರ್ ಇದೆ. ಸೊ ಊಟಕ್ಕೆ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಹಾಕಿದ್ದೀವಿ ಡಾಬಾದಲ್ಲಿ. ನಮ್ಮ ಪ್ರವೀಣ್ ಅಣ್ಣ, ನಾನು ಎಲ್ಲ. ಹೋಟೆಲ್ ನೇಮ್ ಬಂದು ಅದಿದು ವಿ ಚಿ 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 ಇಲ್ಲ. ಸುಮ್ಮನೆ ಒದ್ರಾಕ್ಬಿಟ್ಟು ಹೇಳ್ತೀನಿ, ಏನಾರ ಮಾತಾಡ್ತಾರೆ. ಇಲ್ಲಿಂದ ಇನ್ನೂ ಮುನ್ನೂರ ಆರು ಕಿಲೋಮೀಟ್ರ್ ಇದೆ ಅನ್ಲೋಡ್ ಪಾಯಿಂಟು. ನಾವಿವಾಗ ದರ್ಬಾಂಗ್ ದರ್ಬಾಂಗ್ ಅನ್ನೋ ಊರು ಇನ್ನೂ ಮುಂದೆ ಇದೆ ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರು. ಅಲ್ಲಿಂದ ಇನ್ನೂ ಹಿಂದಕ್ಕೇನೆ. ಸೊ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸೈಡ್ಗೆ ಹಾಕಿದ್ದೇವೆ ಡಾಬಾದಲ್ಲಿ. ನಾವಂತೂ ಮಧ್ಯಾಹ್ನ ಬೆಳಿಗ್ಗೆ ಅಲ್ವಣ್ಣ ಊಟ ಮಾಡಿದ್ದು, ಬೆಳಿಗ್ಗೆ ನಾಷ್ಟ ಮಾಡಿದ್ದ ನಾವು, ಮಧ್ಯಾಹ್ನ ಊಟ ಮಾಡಿಲ್ಲ. ನಾವು ಮಧ್ಯಾಹ್ನ ಊಟ ಮಾಡ್ದೇ ಬರೀ ಅಲ್ಲಿ ಇಲ್ಲಿ ಟೀ ತಿನ್ನು, ಕುರ್ಕುರೆ ತಿನ್ನು, ಪೇಸ್ಟ್ ತಿನ್ನು ಅಂದ್ಕೊಂಡು ಬರೀ ಅದು ಇದು ಆಳುಮುಳು ತಿನ್ಕೊಂಡು ಬಂದ್ಬಿಟ್ಟಿದ್ವಿ. ಹಾಂ ಏನು ಮಧ್ಯಾಹ್ನ ಎಲ್ಲ ಊಟ ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡೋಕ್ಕಾಗಿಲ್ಲ, ಇತ್ಲಾಗ ಬರೋಕ್ಕೂ ಆಗಿಲ್ಲ, ಡಾಬಾ ಕಡೆಗೆ ಹೋಗೋಕ್ಕಾಗಿಲ್ಲ. ಯಾಕಂದರೆ ಪಾರ್ಕಿಂಗ್ ಸಮಸ್ಯೆ ನಮಗೆಲ್ಲ ಗೊತ್ತಲ್ಲ. ಇಲ್ಲೇ ಡಾಬಾಗಳದ್ದೇನು ಸಮಸ್ಯೆ ಇಲ್ಲ. ಏನು ಸಮಸ್ಯೆ ಅಂದರೆ ನಮ್ಗೆ ಊಟ ಅಡ್ಜಸ್ಟ್ ಆಗೋಂಥ ಊಟದ್ದೇ ಸಮಸ್ಯೆ. ಈ ಅಣ್ಣಂಗೆ ರೈಸ್ ಬಿಟ್ಟು ಬೇರೆ ಅಡ್ಜಸ್ಟ್ ಆಗಲ್ಲ. ನಾವು ರೋಟಿ ಗೀಟಿ ತಿನ್ಕೊಂಡು ಮ್ಯಾನೇಜ್ ಮಾಡೋಣ ಅಂದ್ಕೊತೀವಿ. ಅಣ್ಣ ಬರೀ ರೈಸ್ ರೈಸ್ ಅಂತ ಇಟ್ಕೊಂತ ಪಾಪ ಹೋಟ್ಲಿಗೆ ಹೋಯ್ದು ಒಂದು ಹೋಟ್ಲಿಗೆ ಹಿಂದ್ಗಡೆಗೆ ನಾನೇನೋ ಜೋಶಾಗಿ ಹಾಂ ಅಣ್ಣ ಊಟ ಐತೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ಟೆ.
ರೊಟ್ಟಿ ತಿನ್ಬೋದಪ್ಪ, ರೊಟ್ಟಿ ತಿಂದಿಲ್ಲ ಸ್ವಲ್ಪ ರೈಸ್ ತಿಂದಿಲ್ಲ ಅಂದ್ರೆ ಸಮಾಧಾನ ಆಯ್ತಲ್ಲ.
ರೈ ರೈಸ್ ಐತಾ ಚಾವಲ್ ಐತಾ ಅಂತ ಕೇಳಿದೆ, ಚಾವಲ್ ಇಲ್ಲ ಅಂದ. ರೋಟಿ ಐತಾ ಅಂದೆ, ಹ್ಞೂ ಐತೆ ಅಂದ. ಆಮೇಲೆ ಎಗ್ ಬುರ್ಜಿ ಐತಾ ಅಂದೆ, ಎಗ್ ಬುರ್ಜಿ ಇಲ್ಲ ಅಂದ. ಅಷ್ಟಕ್ಕೇ ಅಣ್ಣ ಬಂದರು ಅಲ್ಲಿಗೆ.
ಪಾನಿ ಬಾಟಲ್ they by.
ಬಂದಾದ್ಮೇಲೆ ಚಾವಲ್ ಇಲ್ವಂತ ಅಣ್ಣ ಅಂದೆ. ಬಾ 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 ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ವಾಪಸ್ ಕರ್ಕೊಂಬಿಟ್ರು. ಪಾಪ ಅಮ್ಮ ನಾವು ಬರ್ತಾಯಿದೀವಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಅವ್ರ ಅಮ್ಮ ಏನೋ ಇದ್ರು, ಹೋಟ್ಲ್ ಓನರ್ ಅಮ್ಮ, ಚಪಾತಿ ಎಲ್ಲ ತಟ್ಕೊಂಡು ಕೂತಿದ್ರು ನಾವು ಬಂದಿದ್ಕೆ. ಅಂದರೆ ನಾವೇ ಗಿರಾಕಿ ಹೋಗಿದ್ವಿ ಅನ್ಸುತ್ತಲ್ವ ಅಲ್ಲಿಗೆ, ಯಾರೂ ಇರಲಿಲ್ಲ. ನಾವು ಹೋಗಕ್ಕೆ ಮುಂಚೆನೇ ಸುಮ್ಮನೆ ಲೇಟ್ ಗಿಟ್ ಆಗ್ಬಿಟ್ಟಾಯ್ತು ಅಂತ ಹೇಳ್ಬಿಟ್ಟು ತಡ್ಕೊಂಡು ಕುತ್ಕೊಬಿಟ್ಟಿದ್ರು. ಅಣ್ಣ ಯಾವಾಗ ಬಾ ಹೋಗೋಣ ಅಂತ ವಾಪಸ್ ಕರೀತು, ವಾಪಸ್ ಹೋಗ್ಬಿಟ್ಟು. ಸುಮಾರು ದೂರ ಬಂದಿದ್ದೀವಿ, ಮುನ್ನೂರ ಐವತ್ತು ಕಿಲೋಮೀಟ್ರ್ ಬಂದಿದ್ದೀವಿ ನಾವು ಲೋಡಿಂಗ್ ಪಾಯಿಂಟಿಂದ. ಐನೂರ ಐವತ್ತು ಕಿಲೋಮೀಟ್ರ್ ಟೋಟಲ್ ಇತ್ತು. ಸೊ ಇವಾಗ ಆಲ್ರೆಡಿ ಇನ್ನೂರ ಐವತ್ತು ಕಿಲೋಮೀಟ್ರ್ ಬಂದ್ಬಿಟ್ಟಿದ್ದೀವಿ, ಇನ್ನು ಮುನ್ನೂರು ಕಿಲೋಮೀಟ್ರ್ ಇದೆ ಇಲ್ಲಿಂದ. ನಮಗೆ ಈಗ ಚಾಲೆಂಜ್ ಏನಂದರೆ ಹೈವೇ ಎಲ್ಲಿವರೆಗೂ ಇದೆ ಅಂತ ಗೊತ್ತಿಲ್ಲ. ಪಾಟ್ನಾ ದಾಟುವರೆಗೂ ಹೈವೇ ಇರ್ಬೋದು. ಪಾಟ್ನಾ ದಾಟಾದ್ಮೇಲೆ ನಾವು ವಾರಣಾಸಿಗೆ ಎಂಟ್ರಿ ಆಗೋಕ್ಕೆ, ಯು ಪಿಗೆ ಎಂಟ್ರಿ ಆಗೋಕ್ಕೆ ಒಂದು ಯಾವುದೋ ಊರ ಮೇಲೆಲ್ಲ ತೋರಿಸ್ತಾ ಇದೆ ಮ್ಯಾಪಲ್ಲಿ ನೋಡ್ದಂಗೆ. ಇದು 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 ಕೋಪ ಕೋಪ ಅಂತ ಇದೆ ನೋಡಿ ಇಲ್ಲಿ, ನಾಯಿನೇ ಕೋಪ ಅಂತ ಇದೆ ನೋಡು.
ಚಾಪ್ರ ಚಾಪ್ರ ಹೋಟ್ಲು ಮೇನ್ ರೋಡಿನ
ಅಲ್ಲಲ್ಲೇ ಅದೇ ಝೂಮ್ ಮಾಡು, ಇಲ್ಲಿ ನೋಡಿ, ಇಲ್ಲಿ ಕೋಪ ನೈನಿ ಅಲ್ಲಿ ಅಲ್ಲಿ ಸಿಟಿ ಒಳಗಡೆ ಹೋಗುತ್ತೆ ರೋಡು. ಅದೊಂದೇ ಸಮಸ್ಯೆ ನಮಗೆ. ಅಲ್ಲಿಂದ ಅದು ದಾಟಿ ಹೈವೇಗೆ ಹೋಗ್ಬಿಟ್ಟು ಅಂದರೆ ಏನು ಟೆನ್ಷನ್ ಇಲ್ಲ, ಹೈವೇ ಟು ಹೈವೇನೇ ಇರೋದು. ಸೊ ಇವಾಗ ಬಾರ್ಡರ್, ಯು ಪಿ ಬಾರ್ಡರ್ ಏನು ಇದಿಲ್ಲ ಅಂತ ಹೇಳ್ತಾವ್ರೆ, ಏನು ಕಾಟ ಇಲ್ಲ ಅಂತ ಹೇಳ್ತಾವ್ರೆ. ನಾವೇನು ಓವರ್ ಲೋಡ್ ಹಾಕಿಲ್ಲ, ಬಟ್ ಅದರಲ್ಲಿ ನೂರು ಐವತ್ತು ಕೆ ಜಿ ವೇರಿಯೇಷನ್ ಬಂದ್ಬಿಟ್ರೆ ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು, ಯಾಕೆ ಬೇಕು ಅದೊಂದು ತಲೆನೋವಿದೆ. ಅದೊಂದು ನೋಡ್ಕೊಂಡು ಹೋಗೋಣ. ಆಮೇಲೆ ನಮ್ಮ ಪ್ರವೀಣ್ ಅಣ್ಣವರು ಏನೋ ಮಾತಾಡೋಣ, ಏನು ಸುಮ್ಮನೆ ಸೈಲೆಂಟ್ ಆಗೋದು.
ನಾನೇನು ಮಾತಾಡಲಪ್ಪ.
ನೆಕ್ಸ್ಟು ನಮ್ಮ ಪ್ರವೀಣ್ ಅಣ್ಣ ಜೊತೆ ಜಮ್ಮು ಕಾಶ್ಮೀರ್ ಟ್ರಿಪ್ ಮಾಡೋಣ ಅಂತ ಇದ್ದೀನಿ.
ಓಹೋ,
ಯಾಕಣ್ಣ ಬರಲ್ವಾ?
ಈ ಟ್ರಿಪ್ ಹೋಗಿ ಎಲ್ಲ ರೆಸ್ಟ್ ತಗೊಂಡು ಆಮೇಲೆ ನೋಡೋಣ.
ಈ ಟ್ರಿಪ್ಪು ರೆಸ್ಟ್ ಅಂತೀಯ?
ಟ್ರಿಪ್ ಹೋಗಿ ರೆಸ್ಟ್ ತಗೊಂಡು ಆಮೇಲೆ ನೋಡೋಣ.
ಓಕೆ, ನಮ್ಮ ಜೊತೆ ಬರೋಕ್ಕೆ ಏನು
ಊರಲ್ಲಿ ನಮಗೆ ಆದಂಥ ಬೇರೆ ಕೆಲ್ಸ ಅಲ್ಲ, ಊರಲ್ಲಿ ನಮಗೆ ಆದಂಥ ಬೇರೆ ಕೆಲಸಗಳು ಇರ್ತಾವಲ್ಲಪ್ಪ.
ಹಂಗಾರೆ ಈ ಬಿಹಾರ್ ಟ್ರಿಪ್ ಚೆನ್ನಾಗಿಲ್ವಾ? ನಿಮಗೆ ಊಟಕ್ಕಿಂದ ಹಿಡ್ದು ತಿಂಡಿಯಿಂದ ಹಿಡ್ದು ಮಧ್ಯಾಹ್ನ ಎಲ್ಲ ಸಪ್ಲೈಯಿಂದ ಹಿಡ್ದು ನಿದ್ದೆಯಿಂದ ಹಿಡ್ದು ಎಲ್ಲ ಕೊಟ್ಟಿದ್ದೀವಿ. ಇನ್ನೇನು ಬೇಕು ನಿಮಗೆ?
ಸುಮ್ಮ ಸುಮ್ಮನೆ ಕೊಡೋಕ್ಕಾಗತ್ತಾ?
ನೆಮ್ಮದಿ ಕೊಡೋಕೆ ಅಂತ ಹೇಳಕ್ಕೆ ನೆಮ್ಮದಿ ಇಲ್ವಾ?
ಹ್ಞೂ,
ನೆಮ್ಮದಿ ಇಲ್ವಾ? ಹೆಂಗೈತು ಹೋಗ್ಲಿ ಬಿಹಾರ್, ಹೆಂಗನ್ಸ್ತು ಹೋಗ್ಲಿ ಬಿಹಾರ್ ಟ್ರಿಪ್ಪು?
ಚೆನ್ನಾಗೈತೆ, ಬಟ್ ಸುಸ್ತಾಯ್ತದೆ.
ಹಾಂ, ಬಿಹಾರ್ಗೂ ನಮ್ಮ ಕರ್ನಾಟಕ ಏನು ವ್ಯತ್ಯಾಸ?
ನಾವು ಹಿಂಗೆಲ್ಲ ವಾರಗಟ್ಟಲೆ, ಹದಿನೈದು ದಿನ, ತಿಂಗಳೆಲ್ಲ ಆಚೆ ಕಡೆ ಇರೋಕ್ಕಾಗಲ್ಲ ನಮ್ಮ ಕೈಲಿ.
ಯಾಕೆ?
ಯಾಕೆ ಅಂದರೆ ನಮಗೆ ರೂಢಿ ಇಲ್ಲ, ನಮ್ಗೆ ಆಗಲ್ಲ.
ಬರೀ ಗೋವಾ, ಬೆಂಗಳೂರು, ಬೆಂಗಳೂರು ಗೋವಾ ಇಷ್ಟೇ ತೆಳ್ಳು ಬೆಳ್ಳು ಓಡಾಡ್ಕೊಂಬಿಟ್ಟು ಆರಾಮಾಗಿ ಅವ್ರೆ. ಅದಕ್ಕೆ ಏನು ಅನ್ಸಲ್ಲ. ನಾನು ಈ ಈ ಓಡಾಡ್ತಿದ್ರಲ್ಲ, ಈ ಒಂದು ನನಗೆ ಟಾರ್ಚರ್ ತಡ್ಕೊಳಕ್ಕಾಗ್ದಂಗೆ ಎತ್ತಾಕೊಂಡ್ ಬಂದಿದ್ದು. ಬರಲಿ ಅಣ್ಣ, ಬರೀ ಹಿಂಗೆ ತೆಳ್ಳಗೆ ಬೆಳ್ಳಗೆ ಓಡಾಡ್ಕೊಳ್ಳೋದು ಬೇಡ, ಜೊತೇಲಿರಲಿ ಅಂತೇಳಿ ಎತ್ತಾಕೊಂಡ್ ಬಂದಿರುವಾಗ ನೆಕ್ಸ್ಟ್ ಟ್ರಿಪ್ ಬರೋದೇ ಇಲ್ಲ ಅಂತೇಳಿ ರೊಚ್ಚಿಗೆ ಎದ್ಬಿಟ್ಟವ್ರೆ. ನೆಕ್ಸ್ಟ್ ಟ್ರಿಪ್ ಬಂದು ಜಮ್ಮು ಕಾಶ್ಮೀರ್ಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಈಕೋಮೆಟ್ ಗಾಡೀಲಿ ಸ್ಲೀಪರ್ ಬೆಡ್ ಮಾಡಿಸ್ಬಿಟ್ಟು. ಅದಕ್ಕೆ ಬೆಡ್ ಇಲ್ಲ ಅನ್ನೋ ಒಂದು ಕಾರಣಕ್ಕಿಂತ ನಾವು ಯಾರು ಡಬಲ್ ಡ್ರೈವರ್ ಥರ ಹೋಯ್ತಿಲ್ಲ, ಅದು ಸ್ಲೀಪರ್ ಬೆಡ್ ಮಾಡಿಸ್ಬಿಟ್ಟು.
ಅಲ್ಲ, ಬರೋದೇ ಇಲ್ಲ ಅಂತಲ್ಲ, ಮುಂದೆ ಬರ್ತೀನಿ, ಆದರೆ ಈಗ ಬರಲ್ಲ ಅಷ್ಟೆ.
ಇವಾಗ ಬಂದಿರೋದಕ್ಕೆ ಸ್ವಲ್ಪ ಎನರ್ಜಿ ತಗೋಬೇಕು, ರೆಸ್ಟ್ ತಗೋಬೇಕು. ಎನರ್ಜಿ ತಗೊಂಡಾದ್ಮೇಲೆ ರೆಡಿ ಆಯ್ತಾರೆ, ಬರಲ್ಲ ಅಂತಿಲ್ಲ, ರೆಡಿ ಆಯ್ತಾರೆ. ರೆಡಿ ಆದಮೇಲೆ ನಾರ್ಮಲ್ ಬರ್ತಾರೆ. ಅದು ಬಂದು ಒಂದು ತಿಂಗಳು ಎರಡು ತಿಂಗಳು ರೆಸ್ಟ್ ಮಾಡ್ಬೇಕೇನೋ. ಒಟ್ಟಾಗ ಒಂದೊಂದು ಲಾಂಗ್ ಟ್ರಿಪ್ ಅವ್ರು ಇವರು ಅಂತಲ್ಲ, ನಮಗೂ ನನಗೂ ಬೇಜಾರಾಗ್ಬಿಟ್ಟೈತೆ ಬಿಹಾರ ಬಂದು. ಟ್ರಿಪ್ ಏನೋ ಓಕೆ ಅನಿಸುತ್ತೆ, ಬಟ್ ಏನಂದರೆ ನಮಗೆ ಟ್ರಾವೆಲ್ ಮಾಡ್ತಾಯಿದ್ರೇ ಖುಷಿ ಆಗೋದು. ಟ್ರಾವೆಲ್ ಮಾಡಿಲ್ಲ ಅಂದರೆ ಬೇಜಾರು ಅಂದರೆ ಬೇಜಾರಾಯ್ತದೆ. ಗಾಡಿ ನೀ ಅಲ್ಲಿ ಆಲ್ಟ್ ಆಗಬೇಕು ಅಂದರೆ ಬೇಜಾರು, ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ಕಾಯಬೇಕು ಅಂದರೆ ಬೇಜಾರು, ಬಿಲ್ ಸಿಕ್ಕಿಲ್ಲ ಅಂದರೆ ಬೇಜಾರು, ಇದೆಲ್ಲ ಬೇಜಾರು. ನಿನ್ನೆ ಅಣ್ಣ ಅಯ್ಯೋ ಹೋಗಿ ಕೇಳು, ಐದೈದು ನಿಮಿಷಕ್ಕೆ ಕೇಳು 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 ಅಂತೈತೆ. ಪಾರ್ಟಿ ಕೇಳಿದ್ರೆ ಪೇಮೆಂಟ್ ಹಾಕಿಲ್ಲ, ಅದಾಕಿಲ್ಲ, ಇದಾಕಿಲ್ಲ ಅಂತೇಳಿ ಓಲ್ಡ್ ಮಾಡ್ಕೊಂಡು ಕುತ್ಕೊಬಿಟ್ಟವನೆ. ರಾತ್ರೆಲ್ಲ ಅಕ್ಕ ಟಾರ್ಪಲ್ ಸುಸ್ತಾಗಿ ಇಬ್ಬರು ಫ್ಲಾಟಾಗಿ ಮಲ್ಕೊಂಬಿಟ್ರು. ಬಂತು ಬಂತು ಬಂತು. ಈ ಎರಡು ಇನ್ನೊಂದಿದೆಪ್ಪ ತುಕೋಮೆ.
ಟೋಲ್ ಬುಕ್ಕಲ್ಲಿ ಎರಡು.
पानी बोतल चाहिए? दोनों यही, ये भी दे दिया, दोनों यही दे दिया, मछली दे दिया दोनों, अंडा भुर्जी भुर्जी चाहिए।
ಅಲ್ಲ, ಒಂದು ಚಿಕನ್ ಇರೋ ಕೊಡು, ಒಂದು ಚಿಕನ್ ಇರೋ ಕೊಡು.
ए भैया चिकन दे दो एक,
ಇದು ಕ್ಯಾನ್ಸಲ್ ಮಾಡ್ಬಿಡು.
ಒಂದು ಕ್ಯಾನ್ಸಲ್ ಮಾಡು, ಒಂದು एक कैंसिल करके एक ಚಿಕನ್ दे दो. ಎಷ್ಟಾಯ್ತು? ಒಂದು ಎರಡು ಮೂರು ನಾಲ್ಕು.
ಹಿಂಗೆಲ್ಲ ಬರೋಕ್ಕೆ, ಗಾಡಿ ಓಡ್ಸೋಕ್ಕೆ, ಲೋಡ್ ಮಾಡೋಕ್ಕೆ, ದುಡ್ಡು ದುಡಿಯೋಕ್ಕೆಲ್ಲ ಬೇಜಾರಲ್ಲ. ಹಿಂಗೆಲ್ಲ ಬಂದರೆ ಅಲ್ಲಿ ಮನೆದವ ಏನು ಎತ್ತು ಅಲ್ಲೇನಾಯ್ತದೆ.
ಮಂತ ಭಯ, ಫ್ಯಾಮಿಲಿ ಮ್ಯಾನ್ಗಳಲ್ವಾ ಭಯ.
ಹಾಂ.
ನಮ್ಮಿಂದ ಹಿಂದೆ ಮುಂದೆ ಯಾರಿಲ್ಲ, ಮೂರು ಬಿಟ್ಟವರು, ನಮ್ಗೆ ಯಾರು ಹೇಳೋರು ಕೇಳೋರು ಯಾರಿಲ್ಲ.
ಹ್ಞೂ.
ಎಲ್ಲಿ ಸುತ್ತರೂ ಸುತ್ತಾಡ್ತಾ ಇರ್ಬೋದು. ಮನೇಲಿ ಅಮ್ಮ ಒಬ್ರು ಇದ್ದಾರೆ, ಅಮ್ಮ ಕೇಳ್ತಾರೆ ಎಲ್ಲಿದ್ಯಪ್ಪ ಊಟ ಮಾಡ್ದ ಹಂಗೆ ಹಿಂಗೆ ವಿಚಾರಿಸ್ತಾರೆ. ಅದು ಬಿಟ್ರೆ ಯಾರು ಕೇಳೋರಿಲ್ಲ. ಸುತ್ತಾಡ್ತಾ ಇರೋದು ತಿರ್ಗಾಡ್ತಾ ಇರೋದು ಅಷ್ಟೇ. ಅಮ್ಮಂಗೇನೋ ಸೇಫಾಗಿದ್ದಾನ ಅನ್ನೋದೊಂದು ಬೇಕಷ್ಟೇ ಇನ್ಫಾರ್ಮೇಷನು ಹಂಗೆ. ಬಟ್ ಇವ್ರ ಮನೇಲಿ ಹಂಗಿಲ್ವಲ್ಲ, ಇವ್ರನ್ನ ನಂಬ್ಕೊಂಡು ಇವರೇ ಯಜಮಾನ್ರು ಮನೇಲಿ, ಇವ್ರನ್ನ ನಂಬ್ಕೊಂಡು ಕುಟುಂಬಗಳು ಜಾಸ್ತಿ ಇದ್ದಾವೆ, ಅವ್ರಿಗೆಲ್ಲ ಭಯ ಆಯ್ತದಲ್ಲ. ಇನ್ನೂ ಒಂದು ವಾರ ಆಗ್ಬೋದು ನಮ್ಮ ಪ್ರಕಾರನು ವಾರಣಾಸಿಗೆ ಹೋಗಿ. ಆ್ಯಕ್ಚುಲಿ ರಾಸ್ತ್ರ ಅಂತ ಹೇಳ್ಬಿಟ್ಟು ಊರಲ್ಲಿ ಖಾಲಿ ಆಗೋದು ಗಾಡಿ. ಅಲ್ಲಿಂದ ವಾರಣಾಸಿ ನೂರ ಮೂವತ್ತೊಂದು ಕಿಲೋಮೀಟ್ರು. ವಾರಣಾಸಿಗೆ ಬನ್ನಿ ಹೇಳ್ತಾ ಅಲ್ಲಿಂದ ಪಾರ್ಸಲ್ ಏನೋ ಲೋಡ್ ಆಗುತ್ತೆ ಅಂತ ಹೇಳೋರೆ, ನೋಡೋಣ. ಇನ್ನೊಂದು ಏನಪ್ಪ ಅಂದರೆ ಇಷ್ಟೊಂದು ಧೈರ್ಯ ಹೆಂಗೆ ಬಂತು ಅಂದರೆ ದೇವರಡೆ ನನಗೆ ಯಾವ ಧೈರ್ಯನೂ ಇಲ್ಲ. ಇಲ್ಲಿ ಬರಬೇಕು ಅಂದರೆ ಯಾರ್ದಾರು ಒಬ್ರು ಕೈವಾಡ ಇದ್ದೇ ಇರುತ್ತೆ. ಹಂಗೆ ಒಬ್ರದಲ್ಲೇ ಇಬ್ಬರು ಕೈವಾಡ ಇದೆ. ಅವ್ರ ಸಪೋರ್ಟಿಂದಾನೇ ಬಂದಿದ್ದು ನಾವು ಇಲ್ಲೆಲ್ಲ ತಿರುಗಾಡಿದ್ದು. ಅದು ಟಾಟಾ ಟ್ವೆಲ್ ಟ್ವೆಲ್ ಗಾಡೀಲಿ ಇಲ್ಲಿವರೆಗೆ ಬರಬೇಕು ಅಂದರೆ ಸೊ ತಮಾಷೆ ಮಾತೇ ಅಲ್ಲ ನಾವು ಬಂದಿರೋದು. ಹ್ಞೂ ನಾರ್ಮಲ್ ವಾಟ್ರ್ ಇದ್ದಂಗೆ ಇದೆ. ಅಂದರೆ ಈ ಲೈನಲ್ಲಿ ಓಡಾಡಿ ಪಳಗಿರೋರಾದರೆ ಏನು ಅನ್ಸಲ್ಲ ನಮಗೆ. ಹೊಸದು ಲೈನು ಹೊಸದು, ನಾವು ಬಂದಿರೋದು ಫಸ್ಟ್ ಟ್ರಿಪ್ಪು, ಏನು ಗೊತ್ತಿಲ್ಲದೆ ಹಿಂದೆ ಮುಂದೆ ಇನ್ಫಾರ್ಮೇಷನ್ ಗೊತ್ತಿಲ್ಲದೆ ಓಡಾಡದೆ ಬಂದಿರೋದು, ಅದೇ ಗ್ರೇಟ್. ನಾವು ನನಗೆ ಹೆಮ್ಮೆ ಇದೆ ನಮ್ಮ ಟಾಟಾ ಗಾಡಿನ ಇಲ್ಲೆಲ್ಲ ಓಡಾಡ್ತಿದ್ದೀವಿ ಅನ್ನೋದು ಸಿಕ್ಕಾಪಟ್ಟೆ ಹೆಮ್ಮೆ ಇದೆ. ನೆಕ್ಸ್ಟ್ ಇಲ್ಲಿ ಬರ್ತೀನೋ ಗೊತ್ತಿಲ್ಲ, ಈ ಟ್ರಿಪ್ ಮಾತ್ರ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ, ತುಂಬ ಖುಷಿ ಆಯ್ತು. ನಾನು ಟಾಟಾ ಗಾಡೀಲಿ ನಾನು ಬಂದಿರೋದೇ ದೊಡ್ಡ ಖುಷಿ. ನಾನು ನಾಲ್ಕು ಗಾಡೀಲಿ ನಾನು ಇದೇ ಗಾಡೀಲೇ ಬರೋದು ಬರಬೇಕು ಅಂತ ಬರ್ದಿದ್ದೆಲ್ಲ ಇದೇ ಗಾಡೀಲೇ ಬಂದ್ಬಿಟ್ಟಿದೆ. ಪ್ರವೀಣಣ್ಣವರೇ, ನಿಮ್ಗೇನು ಅನಿಸ್ತಿದೆ ಎಲ್ ಸಿ ಗಾಡೀಲಿ ಇಲ್ಲಿವರೆಗೂ ಇಷ್ಟು ದೂರ ಬಂದಿದ್ದು?
ಹ್ಞೂ. ಏನು? ಜಾಸ್ತಿ ಗಾಡಿ ಗಾಡಿ ಏನು ಎಷ್ಟು ಎಷ್ಟು ಕಿಲೋಮೀಟ್ರ್ ಬೇಕಾದ್ರೂ ಬರ್ತದೆ.
ಹಾಂ,
ಓಡ್ಸೋರಾಗಬೇಕು. ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಗಾಡೀಲಿ ಕರೆಕ್ಟಾಗಿ ನಿದ್ದೆ ಇಲ್ಲ, ಕಾಲು ಹಿಡ್ಕೊಳಕ್ಕಾಗಲ್ಲ, ಅದೊಂದು ಪ್ರಾಬ್ಲಮ್ಮು.
ಹಾಂ, ಅದೊಂದು ನಮ್ಮ ಗಾಡಿ ಮೂರು ಜನ ಬಂದು ಬರ್ಬೇಕಾರೆ ನಾವು ಯಾರೋ ಪಾಪ ಬೇರೆದವ್ನು ಕರ್ಕೊಬಂದು ನಮಗೆ ನಮಗೆ ನಿದ್ದೆ ಇಲ್ಲ, ನಾವು ನಿದ್ದೆ ಕೆಡ್ಸ್ಕೊಂಡ್ಬಿಟ್ಟಿದ್ದೀವಿ.
ಹ್ಞೂ ಅಲ್ಲಿಂದ ಮೂರು ಜನ, ತಿರ್ಗಿ ಇಲ್ಲಿಂದ ಐನೂರೈವತ್ತು ಕಿಲೋಮೀಟ್ರ್, ಇಲ್ಲಿಂದನೂ ಮೂರು ಜನ, ಇಲ್ಲೂ ಪಾರ್ಟಿ ಬಂದರು.
ಇಲ್ಲಿಂದನೂ ಪಾರ್ಟಿ ಬಂದ್ಬಿಟ್ರು. ಸೊ ಅದಕ್ಕೆ ಇಲ್ಲಿ ಡಬಲ್ ಕ್ಯಾಬಿನ್ಗಳು ಓಡಾಡಿದ್ರೆ ಬೆಸ್ಟು.
ಹ್ಞೂ
ಡ್ರೈವರ್ಗೆ ಒಂದು ಆರಾಮು, ನಿದ್ದೆ ಗಿದ್ದೆ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡು ಹೋಗ್ಬೋದು ಡಬಲ್ ಡ್ರೈವರ್ ಇದ್ದಾಗ. ಸೊ ಪಾರ್ಟಿಗಳೆಲ್ಲ ಜೊತೆಲಿ ಬಂದ್ಬಿಟ್ರೆ ಸಿಂಗಲ್ ಕ್ಯಾಬಿನ್ ಇದ್ದಾಗ ಹೆವಿ ಅಂದರೆ ಹೆವಿ ಹಿಂಸೆ ಹೋಗುತ್ತೆ. ಆರ್ಡ್ರು ಎಲ್ಲ ಪಾಸ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ.
ಅಂತೂ ಇಂತೂ ಗೋವಾ ದಾಟಿರಲಿಲ್ಲ.
ಗೋವಾ ದಾಟಿರಲ್ಲ, ಬರೀ ಗೋವಾ ಬೆಂಗಳೂರು, ಬೆಂಗಳೂರು ಗೋವಾ ಚೆನ್ನೈ
ಹ್ಞೂ
ಮೂರೇ ಓಡಾಡ್ಕೊಂಡಿದ್ದೀವಿ ಪ್ರವೀಣಣ್ಣ.
ಆಮೇಲೆ ನಾವು ಬಂದಿರೋದು ಏನು ನಮ್ಮ ಗಾಡಿ ತಗೊಂಡಿಲ್ಲ ಎಲ್ಲ ಬರಬೇಕು ಅಂತ ಏನಿಲ್ಲ, ಮತ್ತು ಇನ್ನೊಂದು ಏನಲ್ಲ, ಸುಮ್ಮನೆ ಒಂದು ಎಂಜಾಯ್ಮೆಂಟು, ಹೋಗ್ಬೇಕು ನೋಡಬೇಕು ಆ ಕಡೆನೂ ಅಂತ ಅನಿಸ್ತು, ಅದಕ್ಕೋಸ್ಕರ.
ನನ್ನ ಪ್ರಕಾರ ಅಣ್ಣ ನನ್ನ ನನ್ನ ಬಿಟ್ಟು ಬೇರೆ ಯಾರು ಕರೆದಿದ್ರು ಬಂದು ಬರ್ತಿರ್ಲಿಲ್ಲ ಅನ್ಸುತ್ತೆ. ಅಣ್ಣ ಯಾರ ಜೊತೆನೂ ಹೋಗಕ್ಕೆ ಇಷ್ಟಪಡಲ್ಲ, ಯಾರ ಜೊತೆ ಬೆರೆಯೋಕ್ಕೂ ಇಷ್ಟಪಡಲ್ಲ. ಯಾರು ಜಾಸ್ತಿ ಕ್ಲೋಸ್ ಆಯ್ತಾರೆ ಅವ್ರ ಜೊತೆ ಒಂದು ಸ್ವಲ್ಪ ಮಿಂಗಲ್ ಜಾಸ್ತಿ ಆಯ್ತಾರೆ. ಅದೇ ಹೇಳ್ದ್ನಲ್ಲ, ನನ್ನ ಜೊತೆ ಬಿಟ್ಟು
ಅಲ್ಲ ಅವರ ಅವ್ರ ಯೋಗ್ಯತೆ ಎಲ್ಲ ಪೂರ್ತಿ ತಿಳ್ಕೊಂಡು ಅವ್ರು ಏನು ಇಷ್ಟ ಆದರೆ ಬೆರೆಯೋದು, ಇಲ್ಲ ಅಂದರೆ ಅವ್ರು ಅಲ್ಲಿರ್ತಾರೆ, ನಾವು ಇಲ್ಲಿರೋದಷ್ಟೇ.
ಅಷ್ಟೇ. ಅದು ಬಿಹಾರು, ಅಣ್ಣ ಬಿಹಾರ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು ಅಣ್ಣ ಸರಿ ಆಯಿತು ಬರ್ತೀನಿ ಅಂತ ಹೇಳಿದ್ರು. ಅದೇ ಖುಷಿ ನನಗೆ. ಎಂಥವ್ರಿಗಾದ್ರೂ ಭಯ ಐತೆ ದೂರ ಯಾವ ಟ್ರಾವೆಲ್ ಮಾಡ್ತಾರೆ ಇವರು ಹಿಂಗೆ ತೆಳ್ಳು ಬೆಳ್ಳು ಓಡಾಡ್ಕೊಂಡಿದ್ದವರೇ ಅಲ್ಲಿ ಅಷ್ಟು ದೂರ ಹೋಗ್ಬೇಕು ಅಂದರೆ ಟೆನ್ಷನ್ ಆಗೇ ಆಯ್ತದೆ. ಇವ್ರ ಗಾಡಿ ಬಿಟ್ಬಿಟ್ಟು ಬರೋದು ಎಲ್ಲ ತಮಾಷೆ ವಿಷಯ ಅಲ್ಲ. ಆಮೇಲೆ ಇವ್ರ ಗಾಡಿ ಏನು ನಿಂತಿಲ್ಲ, ರನ್ ಆಯ್ತಾ ಇದೆ. ಒಟ್ನಲ್ಲಿ ಗಾಡಿ ಪಾಡಿ ಗಾಡಿ ಹೋಯ್ತಲ್ಲಿ ಇವ್ರ ಪಾಡಿಗೆ ಇವ್ರ ಕೆಲಸಗಳು ಸ್ಟಾರ್ಟ್. ಒಟ್ಟಲ್ಲಿ ರನ್ ಆಗ್ಬೇಕಷ್ಟೇ, ಟೆನ್ಷನ್ ಇರಬಾರ್ದು, ಟೆನ್ಷನ್ ಕೊಡಬಾರ್ದು. ಊಟದ ಕಾರ್ಯಕ್ರಮ ಎಲ್ಲ ಮುಗೀತು. ಊಟನೂ ಮೋಸ ಗುರು, ಇಲ್ಲಿ ಊಟ ಚೆನ್ನಾಗಿರೋಲ್ಲ ಏನಿಲ್ಲ. ನಮ್ಮನ್ನು ಕಾಸ್ಟ್ಲಿ ಕಾ ದುಡ್ಡು ಮಾತ್ರ ಕಿತ್ಕೊಂಡ್ಬಿಡ್ತಾರೆ. ನನಗೆ ಹೊಟ್ಟೆ ಉರ್ದೋಗುತ್ತೆ ದುಡ್ಡು ಕೊಡೋಕ್ಕೆ. ಚೆನ್ನಾಗಿರೋ ಊಟಕ್ಕೆ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟರು ಹೊಟ್ಟೆ ಉರಿಯಲ್ಲ ಗುರು. ಈ ಚೆನ್ನಾಗಿಲ್ದಿರೋ ಊಟಕ್ಕೆ ದುಡ್ಡು ಕೊಡಬೇಕು ಅಂದರೆ ದೇವ್ರಣ ಹೊಟ್ಟೆ ಉರಿಯುತ್ತೆ. ಅದು ಮುನ್ನೂರ ನಲ್ವತ್ತು ರೂಪಾಯಿ ಬರೀ ಆ ಚಿಕನ್ನು ಮತ್ತು ಫಿಶ್ಗೆನೆ ಎರಡು ಪೀಸು ಫಿಶ್ ಕೊಟ್ಟಿದ್ರು, ಮೂರು ಪೀಸ್ ಚಿಕನ್ ಕೊಟ್ಟಿದ್ರು. ಅದಕ್ಕೆ ಇನ್ನೂರ ಎಂಬತ್ತು ರೂಪಾಯಿ ಬಿಲ್ ಹಾಕವನೆ. ಕಾಲು ಕೆ ಜಿ ಕಾಲು ಕೆ ಜಿನೂ ಇತ್ತು ಇಲ್ವಾ ಎರಡು ಸೇರಿಲ್ವಾ? ಎರಡು ಸೇರಿ ಕಾಲು ಕೆ ಜಿ ಇತ್ತ? ಕಾಲು ಕೆ ಜಿನೂ ಇಲ್ಲ. ನಾವು ಎಷ್ಟು ಎರಡು ಕೆ ಜಿದು ದುಡ್ಡು ಕಿತ್ಕೊಂಡ್ಬಿಟ್ಟು ಹಿಂಗಾಯ್ತವೆ ಡಾಬಾಗಳಲ್ಲಿ. ಸಿಕ್ಕಾಪಟ್ಟೆ ಬೇಜಾರಾಯ್ತದೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೊರಡೋಣ.
ನಮ್ಮ ಕಲಾಸಿ ಕಲಾಸಿಪಾಳ್ಯದಲ್ಲಿ ಫುಟ್ಪಾತಲ್ಲಿ ಇಡ್ಲಿ ಚಿತ್ರಾನ್ನ ತಿನ್ನೋದು ಒಂದೇ, ಇಲ್ಲಿ ಹೈಯೆಸ್ಟು ಹೋಟ್ಲಲ್ಲಿ ಹೋಗಿ ಊಟ ಮಾಡೋದು ಒಂದೇ.
ಒಂದೇ
ಆ ಟೇಸ್ಟು ಎಲ್ಲೂ ಕೊಡಕ್ ಆಗಲ್ಲ.
ಆಗಲ್ಲ ಗುರು, ಆಗಲ್ಲ. ದುಡ್ಡು ಭಯಂಕರ ವೇಸ್ಟ್ ಅಲ್ಲ,
ವೇಸ್ಟು ಸರಿ ಆಯ್ತು, ವೇಸ್ಟ್ ಆದ್ರಾಗ್ಲಿ ಸಮಾಧಾನ ಆಯ್ತದ.
ಸಮಾಧಾನ ಆಗಿಲ್ಲ.
ಹಾ,
ಹಿಂದಿನ ದಿನ ಸಮಾಧಾನನೇ ಆಗಿಲ್ಲ, ಬೇಜಾರಾಗಿದೆ.
ಅದ್ರ ಬದಲು ಹಸ್ಕೊಂಡಿದ್ಬಿಟ್ರು ಬೆಟರ್ ಅನ್ಸ್ತದೆ.
ನೀನ್ ಬರೀ ಅದ್ಯಾವ್ದೋ ರೈಸ್ ಹುಡಿಕೊಂಡು ರೈಸ್ ಹುಡಿಕೊಂಡು ನಿನಗೆ ರೈಸ್ ಬಿಟ್ಟಿರಕ್ ಆಗಲ್ಲ.
ಹಾ ಹಾ,
ಈ ನನ್ನ ಮಕ್ಳ ಕೊಳೆ ಊಟ ಕೊಟ್ಬಿಟ್ರೆ ಬೇರೆ ಸಹ ಚೆನ್ನಾಗಿರೋದು ಕೊಡಕ್ ಬರಲ್ಲ. ಏನು ಮಾಡೋಕ್ಕಲ್ಲ, ಬಂದಿದ್ದೀವಿ ಅನ್ಭವಿಸ್ಕೊಂಡು ಹೋಗ್ಬೇಕು. ಬಾ ಬಾ,
ಎಲ್ಲ ನಿಮ್ಮ ಕೃಪೆ.
ಕೃಪಾ ಕಟಾಕ್ಷ.
ಹ್ಮ್.
ಓಕೆ ಬನ್ನಿ ಬನ್ನಿ, let's go, ಹೋಗೋಣ, ಸುಮ್ಮನೆ ತಡ ಮಾಡೋದು ಬೇಡ. ಆ್ಯಕ್ಚುಲಿ ರಾತ್ರಿ ನಾವು ಊಟಕ್ಕೆ ಅಂತ ಹೇಳ್ಬಿಟ್ಟು ಲೋಡ್ಗೆ ಹೋಗಿದ್ವಲ್ಲ, ಆ ಜಾಗದಲ್ಲಿ ಹೆಂಗಿತ್ತು ಗೊತ್ತಾ ಊಟ? ಹೆಂಗಿತ್ತಣ್ಣ?
ನೋಡ್ಕೋ, ಇದು ಊಟ ಹೆಂಗಿತ್ತು ಅಂದ್ರೆ ಊಟನೂ ಸೂಪರಾಗಿತ್ತು. ಮತ್ತೆ ಇದೇ ಕಾಸ್ಟ್ಗೆ ನಿನ್ನೆ ಎರಡು ಸರಿ ಊಟ ಮಾಡಿದ್ವಿ, ಆರು ಗಂಟೆಗೆ ಒಂದ್ಸರಿ, ಹತ್ತುವರೆಗೆ ಒಂದ್ಸರಿ.
ಎರಡು ಟೈಮ್ ಊಟ ಮಾಡಿದ್ದು, ಒನ್ ಟೈಮ್ ದುಡ್ಡು ಕೊಟ್ಟಿದ್ದೀವಿ ಇಲ್ಲಿ ಬಂದು.
ಹಾಂ,
ನಮ್ಮ ಅಣ್ಣಂಗೆ ಸ್ವಲ್ಪ ಏನೋ ಕೊಡಿ
ಕಳ್ಳಮೇಲೆ ಟೋಲಾಗಪ್ಪೆ ಸಿಗರೇಟ್
ಹೇಳು, ಪರವಾಗಿಲ್ಲ ಹೋಗಿ.
ಎಲ್ಲ ಮಾಡಬಾರ್ದು. ಕಳ್ಳಮೇಲೆ ಟೋಲಲ್ಲಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದ್ರೂ ಸಿಗ್ತದೆ ಊಟ. ಐವತ್ತು ರೂಪಾಯಿ ಒಂದು ರೈಸ್ ತಿಂದ್ಬಿಟ್ರೆ ಹೊಟ್ಟೆ ತುಂಬೋಯ್ತದೆ.
ಊಟ
ಇಲ್ಲಿ ಚಿಕನ್ ತಿಂದ್ರು ಈ ಫ್ಲೇವರ್ ಬರೋಲ್ಲ, ಎಂಥದ್ದು ಇಲ್ಲ. ಇದೊಂದು ಊಟ, ಇದೊಂದು ಜೀವನ, ಆ ಇದೊಂದು ಬಾಳ ನಮ್ದು.
ಇದೊಂದು ಬಾಳು, ಅದ್ಯಾವುದೋ ಅದ್ಯಾವುದೋ ಒಂದು ಚಿಕ್ಕ ಪುಟ್ಟ ಹೇಳ್ತದೆ, ಚಿಕ್ಕ ಪಾಪ ಹೇಳ್ತದಲ್ಲ,
ಮನೇಲಿ ಮನೇಲಿ ಉಗಿತಾರೆ ಹೋಗ್ಬೇಡ ಹೋಗ್ಬೇಡ ಅಂತ. ನಾವು ಮನೆಯವ್ರ ಮಾತು ಹೇಳ್ದಾಗ ಕೇಳಲ್ಲ. ಇದು ಇಲ್ಲಿ ಬಂದು ಇಲ್ಲಿ ಬಂದು ಸಾಯೋದ್ ತಪ್ಪಲ್ಲ.
ಜಲ್ಲಿ ಜಲ್ಲಿ ಅನ್ಕೊಂಡ್ ಬಂದ್ಬಿಡ್ತೀವಿ. ಇಲ್ಲಿ ಖಾಲಿ ಖಾಲಿ ಮಾಡ್ಕೊಂಡ್ ಕೂತಿದೀವಿ.
ಹಾ
ಪೈಸೆ ಇಲ್ವಲ್ಲಮ್ಮ, ಕಾಸು ಇಲ್ವಲ್ಲಮ್ಮ.
ಹ್ಮ್
ಏನೇ ಆಗ್ಲಿ ಗುರು, ದುಡ್ಡು ಎಷ್ಟು ದುಡಿತೀವಿ ಅನ್ನೋದಲ್ಲ ಮುಖ್ಯ, ನೆಮ್ಮದಿ ಎಷ್ಟಿದೆ ಅನ್ನೋದು ಮುಖ್ಯ. ಇಲ್ಲಿ ಬಂದ್ಬಿಟ್ಟು ತುಂಬಾ ತಿಳ್ಕೊಂತ ಇದೀವಿ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಹೊರಡೋಣ.
ಹೊರಟ್ಬಿಡೋಣ.
ರಯ್ಯ ರಯ್ಯ ರಯ್ಯ, ಹೆಡ್ಲೈಟ್ ಆನ್ ಮಾಡೋಣ. ಸೊ ಸರಿವಾಸ್ ಟೋಲ್ ಹತ್ರ ಬಂದಿದ್ದೀವಿ. ಇಲ್ಲಿ ಓವರ್ಲೋಡು ಅಂತ ಹೇಳ್ಬಿಟ್ಟು ನಮ್ಮ ಗಾಡಿನ ಕಾಟಾ ಮೇಲೆ ಹೊಡಿಸ್ತಾ ಇದ್ದಾರೆ. ಸೊ ಓವರ್ಲೋಡು ಅಂದರೆ ಎಷ್ಟು ಬರಬೇಕು ನಮ್ಮದು? ಶೂಟು ಫೈವ್ ಪರ್ಸೆಂಟ್ ಶೂಟ್ ತೆಗಿಬೇಕು. ಫೈವ್ ಪರ್ಸೆಂಟ್ ಶೂಟ್ ತೆಗ್ದು ಟೋಟಲ್ಲು ಹನ್ನೆರಡು ಮುನ್ನೂರ ಅರವತ್ತೈದು ಪಾಸ್ ಆಗುತ್ತೆ ನಮ್ಮ ಗಾಡಿ. ಸೊ ಟೋಟಲ್ ಎಷ್ಟು ಪಾಸ್ ಆಗುತ್ತೆ ನೋಡಿ ಬೈಕ್ ಕಡೆ.
पासिंग आयो।
पासिंग भैया
ಪಾಸಿಂಗ್ साढ़े सात टन.
रिकॉर्डिंग क्यों करना?
क्यों नहीं करना है? क्यों नहीं करना?
क्यों करना भाई?
क्यों नहीं करना?
रिकॉर्डिंग करिए।
कौन बोला नहीं करने के लिए? ಹಲೋ,
रिकॉर्डिंग करके करेगा?
ಲೋಡ್ ಆಯ್ತಂತೆ ಗಾಡಿ, ಮಾತಾಡೋಣ.
हेलो। हाँ कितना है?
हाँ जी बोलिए। बारह पाँच सौ बीस है, वो ओवरलोड का पैसा दे दीजिए।
हाँ
वैसा ओवर लोड कैसे आते हैं?
ಹೋಗ್ ನಿಧಾನಕ್ಕೆ.
हाँ कैसा आता है?
ओवर लोड कैसा आते हैं? पाँच परसेंट छूट निकालो,
ಎಲ್ಲಿಗೆ?
एल सी बी में पाँच परसेंट का छूट नहीं
निकालो।
ಹಾ
मिल पाएगी।
नहीं निकालना है, सभी जगह में निकालते
एल सी बी में
ಯಾವ ಊರು?
निकालते, आर टी ओ में निकालते, आर टी ओ में निकालते भाई।
एल सी बी सुनिए, नहीं रिकॉर्डिंग चालू करना दीजिए इनको, खूब बढ़िया से कीजिए, पूरा प्रेम से बताइए।
ಹಾ
आप हम जो बात कर रहे हैं वो समझिए।
हाँ
एल सी बी का मतलब होता है बारह टन तक जिसका पासिंग होगा वो एल सी बी होगा।
हाँ हाँ ओ
अगर बारह टन से ऊपर गया वो ट्रक में पासिंग में आएगा, ठीक है।
बा हाँ, इलेवन आर सी में इलेवन थाउजेंड नाइन नाइन्टी है ना?
ಆಯ್ತು ಆಯ್ತು.
हाँ तो नाइन नाइन्टी है।
हाँ हाँ, इसमें फाइव
ದೇವ್ರ ಬರಿಗಿನ
हाँ तो पाँच परसेंट छूट दे
परसेंट छूट निकालो।
ಅದೇ ಮಾಮೂಲಿ ಸಿಂದಗಿ ರೋಡ್ ತಾನೆ?
देंगे तो ट्रक अपना पासिंग हो जाएगा, हम उतना नहीं दे पाएंगे।
कितना पास हो जाएगा?
ಸರಿ ಆಯ್ತು, ಮಾಡ್ತೇನೆ.
हम बारह टन तक आपको छूट देंगे,
ಕುಂದರ್ತೀನಿ ಕುಂದರ್ತೀನಿ.
अब बा, बारह टन का नहीं है भाई, अभी ये पैसा नहीं देता, पैसा नहीं देता, कहीं कहीं को देना है?
बारह टन के बाद आपका जो भी आप पर्ची दे दीजिए, पैसा दीजिए, जितना हम कह रहे हैं आप उतना कीजिए। काहे नहीं देता?
इधर आर टी ओ में निकालते हैं तो फाइव परसेंट नहीं।
हमको नहीं दिखाइए ना, हम देख रहे हैं, हम रोज देखते हैं, हम बहुत देखते हैं, हमको मत दिखाइए, हम आप देखिए, आप वो हम देख लिए हैं, हमको सब आता है।
तुम ये ए, देखो, हाँ इसमें फाइव परसेंट छूट निकालना है।
हाँ हाँ किसमें निकाल दे?
हाँ, ಇಷ್ಟು ದಿನದಿಂದ ನಾನು ಕಾಯ್ತಿದ್ದಂತ ಒಂದು ಬಾರ್ಡರು ಹತ್ತತ್ರ ಇದ್ದೀವಿ, ಯು ಪಿ ಬಾರ್ಡರು. ಸೊ ಹಿಂದ್ಗಡೆ ಬಿಹಾರ್ ಬಾರ್ಡರ್ ಕ್ರಾಸ್ ಮಾಡಿದ್ದಾಯ್ತು. ಸೊ ಇವಾಗ ಮುಂದ್ಗಡೆ ನಮಗೆ ಸಿಗೋದು U P border. So Bihar border ಮತ್ತೆ ಯು ಪಿ ಬಾರ್ಡರ್ ಮಧ್ಯೆ ಒಂದು ಸೇತುವೆ ಬರುತ್ತೆ, ನದಿ, ಅದೇನೆ ಯಾವ್ದದು?
ಗಂಗಾರ.
ಗಂಗಾಹಾರ ನದಿ ಸೇತುವೆ ಬರುತ್ತೆ. ಸೊ ಆ ಸೇತುವೆ ಮಧ್ಯದಲ್ಲೇ ಸ್ಟಾರ್ಟಿಂಗ್ ಮತ್ತೆ ಎಂಡಿಂಗ್ ಅಲ್ಲೇ ಎರಡು ಬಾರ್ಡರ್ ಇರೋದು. ಸೊ ಇವಾಗ ಆಲ್ರೆಡಿ ಒಂದು ಬಾರ್ಡರ್ ದಾಟ್ಕೊಂಡು ಹೋಯ್ತಾ ಇದೀವಿ. ಫಸ್ಟ್ ಬಾರ್ಡರ್ ಅಲ್ಲಿ ಏನು ಒಂದ್ ರೂಪಾಯಿನೂ ನಾವು ಕಾಸು ಕೊಟ್ಟಿಲ್ಲ. ಇವಾಗ second border U P border enter ಆಗ್ಬೇಕು. ಆ, ನೋಡೋಣ ಬನ್ನಿ ಅಲ್ಲಿ ಪೇಮೆಂಟ್ ಯಾವ ತರ ಇರುತ್ತೆ ಅಂತ ಹೇಳಿ. ನೋಡಿ ಇವರೆಲ್ಲ ದಾಟ್ಕೊಂಡು ಬಂದ್ಬಿಟ್ಟವ್ರು ಅಲ್ಲಿಂದ, ಎಲ್ಲ ಯು ಪಿ ಗಾಡಿಗಳೇನೆ. ಅದಕ್ಕೆ ಈ ಗಾಡಿಗಳನ್ನ ಸೈಡ್ಗೆ ಹಾಕ್ಬಿಟ್ಟು ನಿಲ್ಸಿದ್ರು. ಆ, ನಿಲ್ಸಿದ್ರು ಅಂದ್ರೆ ಮಾಮೂಲಿ ವಸೂಲಿ ಮಾಡ್ತಾ ಇದ್ರು. ನಮ್ ಗಾಡಿಗಳಿಗೆ ಏನು ಕೈ ಹಾಕಿಲ್ಲ, ಆ ಕಡೆಯಿಂದ ಬರೋ ಗಾಡಿಗಳಿಗೆ. ಸೊ ಆಪೋಸಿಟ್ ಬರೋ ಗಾಡಿಗಳು ಮಾತ್ರ ನಿಲ್ಸಿ ಅಲ್ಲಿ ಇಸ್ಕೊಂತಿದ್ರು ಬಿಹಾರ್ ಬಾರ್ಡರ್ ಅಲ್ಲಿ. ಇವಾಗ ನಾವು ಯು ಪಿ ಬಾರ್ಡರ್ ಕಡೆಗೆ ಹೋಗ್ತಾ ಇದೀವಿ. ನಾವು ನಿಲ್ಲಿಸಿ ಏನು ಮಾಮೂಲಿ ಎಷ್ಟು ಕೊಡ್ಬೇಕು ಅಂತ ಗೊತ್ತಿಲ್ಲ, ಆ ನೋಡ್ಕೊಂಡ್ ಬರೋಣ ಬನ್ನಿ.
ಯಾವುದೋ ಕನ್ಸ್ಟ್ರಕ್ಷನ್ ನಡೀತದಲ್ಲ ಇಲ್ಲಿ,
ಹೇಳ್ಬಿಟ್ಟು ಇದೇ ಇರ್ಬೇಕು ನಾವು.
ಇದೇನಾ? ಎಲ್ಲ ಅದು ಬೇರೆ ಕನ್ಸ್ಟ್ರಕ್ಷನ್.
ಬಾರ್ಡರ್ ಖತಮ್ ಹೋ ಗಯಾ.
ठीक है, चलो सीधा एकदम बढ़िया।
ಯು ಪಿ ಬಾರ್ಡರ್ ಕಾ ಹೈ?
यूपी बॉर्डर यही है, यूपी शुरू हो गया।
यूपी शुरू हो गया, पीछे गए था ना, वही है बॉर्डर।
हाँ हाँ।
ಓ ಗುರು, ಯು ಪಿ ಬಾರ್ಡರ್ ದಾಟ್ಕೊ ಬಂದ್ಬಿಟ್ಟಿದ್ದು ಅಂತ ಗುರು ನಾವು.
ಇಲ್ಲಿಲ್ವೇನಲ್ಲಿ?
ಯಾರಿಲ್ಲ ಮತ್ತೆ
ಹಾಂ,
ಕನ್ಸ್ಟ್ರಕ್ಷನ್ ಚೌಕ ಹಾಕಿರೋದು.
ಏ ಅಲ್ಲಕ ನಡೆಯಲ್ಲ.
ಫೈನಲಿ ಮಾರ್ಕೆಟ್ ಒಳಗಡೆ ಎಂಟ್ರಿ ಆಗಿದ್ದೀವಿ. ಮಾರ್ಕೆಟಲ್ಲೇ ಅನ್ಲೋಡ್ ಇರೋದು. ಸೊ ಟೈಮ್ ಬಂದು ಆಲ್ರೆಡಿ ನಾಲ್ಕು ಗಂಟೆ ನಲ್ವತ್ತೊಂಬತ್ತು ನಿಮಿಷ ಆಗಿದೆ. ಸೊ ಇವಾಗ ಮಾರ್ಕೆಟ್ ಒಳಗಡೆನೆ ಅನ್ಲೋಡ್ ಮಾಡ್ಕೊತಾನೆ. ನಾ ಇದ್ಯಾವುದೋ ಅಂಗಡಿಗೆ ತೊಗೊಂಬಂದು ಅನ್ಲೋಡ್ ಮಾಡ್ಕೊತಾರೆ ಅನ್ಕೊಂಡಿದ್ದೆ. ಟೈಮ್ ಬಂದು ಒಂಬತ್ತು ಗಂಟೆ ನಲ್ವತ್ತು ನಿಮಿಷ ಆಗಿದೆ. ಇವಾಗ ಅನ್ಲೋಡ್ಗೆ ಕರೀತಾ ಇದ್ದಾರೆ. ಒಂದು ಗಾಡಿ ಅನ್ಲೋಡ್ ಆಯ್ತಿತ್ತು ಅನ್ನಲ್ಲ, ಆ ಗಾಡಿನ ಇವಾಗ ಎತ್ತಿದ್ದಾರೆ. ಮಾರ್ಕೆಟ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗುರು. ತರಕಾರಿ ಫ್ರೂಟು ಎರಡೂ ಇದೆ ಇಲ್ಲಿ. ಸೊ ಬರೀ ಫ್ರೂಟು ಅಂತ ಹೇಳೋಕ್ಕಲ್ಲ, ತರಕಾರಿ ಮತ್ತು ಫ್ರೂಟ್ ಎರಡೂ ಇದೆ. ಸುಮಾರು ಗಾಡಿಗಳು ಬಂದು ಹೋಗಿ ಅನ್ಲೋಡು ಲೋಡಿಂಗ್ ಎಲ್ಲ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ, ನೋಡ್ಬೋದು. ಸೊ ಇವಾಗ ನಾವು ಆ ಗಾಡಿ, ಅಲ್ಲೊಂದು ಗಾಡಿ ಹೋಗ್ತಾ ಇದೆ, ಆ ಗಾಡಿ ಜಾಗಕ್ಕೆ ರಿವರ್ಸ್ ಬಿಟ್ಟು ಹಾಕ್ಬೇಕು. ಬನ್ನಿ ಹಾಕುವ.
ಸಾಕು, ಮುಂದೆ ಹೋಗು. ಅಲೇ, ಹಾಂ ಸಾಕು.
ನಿನ್ನೆ ಬೆಳಿಗ್ಗೆ ಬಂದಿದ್ದ ಗಾಡಿ ಇಲ್ಲಿಗೆ ನಾವು ಇವಾಗ ಸಾಯಂಕಾಲ ನಾಲ್ಕೂವರೆಗೆ ಖಾಲಿ ಮಾಡಿದ್ದಾರೆ. ಫೈನಲಿ ಖಾಲಿ ಆಯಿತು ಗುರು. ಎರಡು ದಿನ ಎಷ್ಟು ಸತಾಯಿಸ್ಬಿಟ್ರು ಅಂದರೆ ಅನ್ಲೋಡ್ ಮಾಡೋಕ್ಕೆ ರೋಸ್ ಹೊತ್ತೋಗ್ಬಿಟ್ಟಿತ್ತು. ಪ್ರವೀಣಣ್ಣ ಅಂತ ತಾಳ್ಮೆ ಎಲ್ಲ ಕಳ್ಕೊಂಬಿಟ್ಟಿತ್ತು. ಸೊ ಒಟ್ಟಿನಲ್ಲಿ ಇವಾಗ ಖಾಲಿ ಆಗಿದ್ದಕ್ಕೆ ಸ್ವಲ್ಪ ಸಮಾಧಾನ. ಪೇಮೆಂಟ್ ಇನ್ನೂ ಕ್ಲಿಯರ್ ಮಾಡಿಲ್ಲ, ಪೇಮೆಂಟ್ ಕ್ಲಿಯರ್ ಮಾಡಿಸ್ಕೊಂಡು ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಏನು ನೋಡೋಣ.
ಕಾಶಿಗೆ ಹೋಗೋಣ ನಡಿ.
ಕಾಶಿ ಇಲ್ಲಿ ಬಂದಿಕ್ಕೆ ಈ ಪಾರ್ಟಿ ನಿಮ್ಮ ಮನೇಲಿ ಉಗೀತವ್ರೆ.
ಹ್ಞೂ
ಕಾಶಿ ಕರ್ಕೊಂಡು ಹೋದ್ರೆ ಅಷ್ಟೇ ಕಟ್ಟಾಕ್ಬಿಡ್ತಾರೆ.
ಯಾಕೋ?